ಅಣ್ಣವ್ರೆ, ಅಣ್ಣವ್ರೆ, ಬೇಗ ಒಳ್ಳೆ ಅಣ್ಣ.
ಏಯ್! ಏನ್ರೋ ಅದು?
ನಮ್ಮ ಉಸ್ತಾದ್ ಡಿಂಗ್ರಿನ ಆ ಬೀದಿ ಬಸ ಹೊಡೆದ್ ಕಳ್ಸವನಣ್ಣ. ಇವತ್ತವನ್ನ ಮುಗಿಸ್ಲೇಬೇಕು ನೀವು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಎತ್ತ ಮಚ್ಚು.
ಎತ್ತ ಕಡೆ ಬೇಗ ಎಲ್ಲಿದ ಅವ್ನ್ ಕೈಲ ನೋಡೋಣ.
ಅಲ್ಲೋಡ್ರು, ಆ ರೌಡಿ ರಂಗಣ್ಣ ಮಚ್ಚಿಡ್ಕೊಂಡು ಹೋಗ್ತಾವನೆ ಅಂದ್ರೆ ಅದೆಷ್ಟು ತಲೆ ಉರುಳ್ತಾವೋ ಏನೋ ಕಣಪ್ಪ. ಯಪ್ಪ
ಕಣಪ್ಪ, ಊರಂದೂರೇ ಸ್ಮಶಾನ ಇವತ್ತು.
ಅಯ್ಯೋ, ನಮ್ಗೆ ಯಾಕೆ ಮಾಡ್ರಪ್ಪ ಕೆಲಸ.
ಯಾ ಏನಣ್ಣ ನಮ್ಮ ಮಟ್ಟಕ್ಕೆ ಬಂದರೆ ಹುಡುಗರ್ನೆಲ್ಲ ಕರ್ಕೊಂಡು.
ಏ ಶಿಷ್ಯ,
ಏನು ಗೆರೆ ಗೆರೆ ಎಳಸ್ತಾ ಇದೀಯಾ?
ಏನು ಈ ಲೈನ್ ದಾಟಿ ನೀನು ಬಂದ್ಗಿಂದೀಯ, ನಾನಂತೂ ಕಾಲು ಇಕ್ಕದೇ ಇಲ್ಲ ಕಡೆಗೆ. ಅದೇ ಮಾಡ್ಕೊಂತಿ ಮಾಡ್ಕೊಂಡ್ ನೋಡೋಣ.
ಏನೋ
ಆ ನಮ್ಮ ಎಮ್ಮತ್ತೆ ಒಬ್ಬನ ಹೊಡೆದಾನ ಯಾವನು?
ಇದೇನ್ ಸರಿಯಾಗಿ ಕೇಳ್ತಾ ಇಲ್ಲ, ಹತ್ರಕ್ ಬಂದೇಳ.
ಮಾತು ಮಾತೆಯ, ಮಳೆ ಬಂದು ಕೊಚ್ಕೊಂಡ್ ಹೋಗ್ಬಿಡಿ ಆ ಲೈನು. ನಾನಂತೂ ಆ ಕಡೆ ಕಾಲು ಇಕ್ಕದೇ ಇಲ್ಲ, ಇಕ್ಕದೂ ಇಲ್ಲ. ಏಯ್, ನಾನು ಅವಾಗ್ಲೇ ಮೊದ್ಲೇ ಹೇಳಿದೀನಿ, ನಾನು ಆ ಕಡೆ ಕಾಲೇ ಕಲ್ದ ನಮ್ಮ ಶಿಷ್ಯನ ಕಳಿಸ್ತೀನಿ, ಅವ್ನು ಬಂದು ಹೇಳ್ತಾನೆ, ಅದೇನ್ ಕೆಳಸ್ಯ. ಏ ಶಿಷ್ಯ, ಕಮಿಂಗ್ ಹೋಗ ಶಿಷ್ಯ, ಹೇಳ ಅವನಿಗೆ ಹೋಗ.
ನಮ್ಮ ಹಾಳು ಮುಟ್ಟಿತ್ತಾವನು.
ಏನೋ ಯಾವನ್ನೋ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ.
ಏಯ್, ನಿಮ್ಗೆಲ್ಲವ ತಾಕತ್ತು ಅನ್ನೋದೇ ಇತ್ತ? ಮುಟ್ಟ ನೋಡೋಣ, ಮಾಡೋಣ, ಮುಟ್ಟು ತೋರ್ಸ ನೋಡ ನೀನು.
ಒಪ್ಕೊಂತೀನಿ, ನಿಮಗೆಲ್ಲ ದಮ್ಮು ತಾಕತ್ತೈತೆ ಅಂತ ಒಪ್ಕೊಂತೀನಿ. ನಾನೀಗ ಬರ್ತೀನಿ. ಎಲ್ಲ ಎಸ್ಕ್ಯಾಪು. ಯಪ್ಪ, ನಾನೇನೋ ಮಾಡಿದೆ ಇವಾಗ? ಓಕೆ ಆಯ್ತು, ನೋಡ್ಕೊಳಣ. ಏಯ್ ಏಯ್, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ನಗು ಬರ್ತಾ ಇದೆ.
ಯಾಕೆ?
ಯಾಕೆ ಇಲ್ಲಿ ತನಕ ನನ್ನ ಯಾವನು ಟಚ್ ಮಾಡೇ ಇಲ್ಲ.
ಹೋದ್ ತಿಂಗಳು ನಾನೇ ತದ್ಕಿದ್ದೆ.
ಅದು ಹೋದ್ ತಿಂಗಳಿಗಾತು, ಈ ತಿಂಗಳು ಹೇಳಯ್ಯ ನೀನು ಪೈಲ್ವಾನ್. ಏಯ್ ಏಯ್ ಬೇಡ, ನೊಯ್ಯುತ್ತೆ, ಬೇಡ, ಹೊತ್ತು ಬಿಡ್ತೀನಿ. ಇವಾಗ ಹೋಗ್ತೀನಿ, ಮತ್ತೆ ಇನ್ನೊಂದ್ಸತಿ ಯಾವುದೇ ವಿಷಯಕ್ಕೂ ನಿಮ್ ಇದಕ್ಕೆ ಕಾಲ್ನೇ ಇಕ್ಕೋದಿಲ್ಲ.
ಹೋಗಿ ಎಲ್ರೋ ಅದು
ಏನಣ್ಣ ಅದು?
ಅಗ್ನಿ ಗೂಟ.